ಎಲ್ರಿಗೂ ನಮಸ್ಕಾರ. ದೇಶದಲ್ಲಿ ಚುನಾವಣೆ ಕಾವು ದಿನೇ ದಿನೇ ರಂಗೇರ್ತಾ ಇದೆ. ಈಗ ಎರಡನೇ ಹಂತದ ಮತದಾನ ನಾಳೆ 26ನೇ ತಾರೀಕು ಶುಕ್ರವಾರ ನಡೀತಾ ಇದೆ. ಭಾರತ ದೇಶದ ಈ ಚುನಾವಣೆ ಭಾರತ ದೇಶದ ದಿಕ್ಕನ್ನು ಬದಲಾವಣೆ ಮಾಡೋ ಚುನಾವಣೆ ಅಂತ ಹಲವಾರು ಜನ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ನಿಮ್ಮ ಮುಂದೆ ನಾನು ಒಂದು ವಿಷಯ ನೀಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. RSSನ ಮೋಹನ್ ಭಾಗವತರವರು ಹೊಸದಿಗಂತ ಪತ್ರಿಕೆಯಲ್ಲಿ ಒಂದು ವಿಷಯನ ಕೊಟ್ಟಿದ್ದಾರೆ. ಅದು ಏನಪ್ಪ ಅಂದರೆ, ಸಂವಿಧಾನ ಬದಲಾವಣೆ ಮಾಡುವಂಥ ವಿಷಯನ ಯಾರೂ ಸಹ ಬೀದಿಯಲ್ಲಿ ಚರ್ಚೆ ಮಾಡಬೇಡ್ರಿ, ನಾವು ಏನಿದ್ರೂ ಸಂವಿಧಾನ ಬದಲಾವಣೆಯನ್ನು ನಮಗೆ ಬೇಕಾದಂತಹ ಕ್ರಮ ಸಂಖ್ಯೆಗಳು ಬಂದಾದ ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಆದ್ರಿಂದ ಯಾರೂ ಸಹ ಬೀದಿಲಿ ಚರ್ಚೆ ಮಾಡಬೇಡ್ರಿ, ನಾವೇನೇ ಮಾಡಬೇಕಾದ್ರೂ ಒಳೊಳಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮೋಹನ್ ಭಾಗವತ್ ಅವರು ಹೇಳಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ದೇಶದ ಇತಿಹಾಸ ಯಾವ ದಿಕ್ಕು ಹೋಗ್ತಾ ಇದೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಡಬೇಕಾದ್ರೆ ಅವತ್ತಿನ ದಿವಸ ಪೆನ್ ಹಿಡಿದು ನಮಗೆ ಸಂವಿಧಾನ ಬರೆದು ಕೊಟ್ಟರು. ಆದರೆ ಇವತ್ತು ಅದೇ ದಲಿತ ಜನಾಂಗಗಳ ಮುಂದೆ ಓಟಿನ ವ್ಯವಸ್ಥೆ ಇರೋದ್ರಿಂದ ನಾವು ಸಂವಿಧಾನನ ರಕ್ಷಣೆ ಮಾಡ್ಕೊಬೇಕು ಅಂದ್ರೆ ಇವತ್ತಿನ ದಿವಸ ಎಲ್ಲರೂ ಸಹ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಬಿಜೆಪಿ ವಿರುದ್ಧವಾಗಿ ನಾವು ಮತಗಳಾಗಬೇಕಾಗಿರೋದು. ಕಾರಣ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಎಲ್ಲಾ ಜಾತಿ ಜನಾಂಗಕ್ಕೂ ಅವಕಾಶ ಇದ್ರೂ ಸಹ ಕೆಲವೇ ಕೆಲವು ಜನಗಳು ಸೇರ್ಕೊಂಡು ಈ ಸಂವಿಧಾನ ಬದಲಾವಣೆ ಮಾಡಬೇಕು ಅನ್ನೋಂಥ ಹುನ್ನಾರನ ನಡೆಸ್ತಾ ಇರೋದು ನೋಡ್ತಾ ಇದ್ರೆ ಭಾರತ ದೇಶದ ಇತಿಹಾಸ ಕೆಲವೇ ಕೆಲವು ದಿನಗಳಲ್ಲಿ ಮುಸುಕಾಗ್ಬೋದು ಅನ್ನೋ ಒಂದು ಭಯದ ವಾತಾವರಣ ಇವತ್ತಿನ ದಿವಸ ಸೃಷ್ಟಿ ಮಾಡ್ತಾ ಇದ್ದಾರೆ ಕೇಂದ್ರದ ಬಿಜೆಪಿ ಸರ್ಕಾರದವರು. ಮತ್ತೆ ಮೊನ್ನೆ ಒಂದು ಮೋದಿ ಸಾಹೇಬರು ಒಂದು ವಿಷಯನ ಹೇಳಿದ್ದಾರೆ. ಪ್ರಧಾನಮಂತ್ರಿಗಳು, ದೇಶದ ಘನವೆತ್ತ ಪ್ರಧಾನಮಂತ್ರಿಗಳು ಮಹಿಳೆಯರ ತಾಲಿ ಕಿತ್ತು ಮುಸ್ಲಿಮರಿಗೆ ಹಂಚ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಅವರು ತಮ್ಮ ಪ್ರಣಾಳಿಕೆಯಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನೀವು ಏನ್ ಮಾಡಿದ್ದೀರಾ ಸ್ವಾಮಿ? ನೀವು ಬಡವರ ದುಡ್ಡನ್ನ ಕಿತ್ಕೊಂಡು ಏನು ಕಾರ್ಪೊರೇಟ್ ಕಂಪ್ನಿಗಳಾದಂಥ 25 ಜನಗಳ ಸಾಲನ ಮನ್ನಾ ಮಾಡಿದ್ದೀರಲ್ಲ ನೀವು, ಇದು ಎಷ್ಟು ಮಟ್ಟಿಗೆ ಸರಿ? ಇದನ್ನ ಯಾಕೆ ನಾವ್ಯಾರು ಕೇಳಬಾರ್ದ? ಇದು ಭಾರತ ದೇಶದ ಪ್ರಜಾಪ್ರಭುತ್ವ ಅಲ್ವಾ? ಭಾರತ ದೇಶ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗೆ ಬೇಕಾದಂತ ಅನುಕೂಲ ಮಾಡಿದ್ರೆ ಎಲ್ಲರೂ ಸಹ ಹೌದು ಅಂತ ಹೇಳ್ತಾರೆ. ಆದ್ರೆ ರಾಮನ ಹೆಸರು ಹೇಳ್ಕೊಂಡು, ಕೃಷ್ಣನ ಹೆಸರು ಹೇಳ್ಕೊಂಡು, ಧರ್ಮದ ಹೆಸರಲ್ಲಿ ನೀವು ರಾಜಕೀಯ ಮಾಡಿಕೊಂಡು ಧರ್ಮ ಧರ್ಮಗಳಲ್ಲಿ ಒಡನ ಧರ್ಮ ಧರ್ಮಗಳಲ್ಲಿ ಕಿಡಿ ಹಚ್ಚುತ್ತಾ ಹಿಂದೂಗಳು ಮುಸ್ಲಿಮ್ಸ್ ಚುನಾವಣೆ ಬಂದಾಗ ಮಾತ್ರ ನಿಮಗೆ ಮುಂದೆ ಹಿಂದೂಗಳು ಮುಸ್ಲಿಮ್ಗಳು ಜ್ಞಾಪನ ಬರುತ್ತೆ ಹೊರತು ಬೇರೆ ಸಮಯದಲ್ಲಿ ನಿಮ್ಗೆ ಯಾರು ಬರಲ್ಲ. ನಿಮ್ಮ ನೀವು ಅಧಿಕಾರ ಮಾಡ್ತಾ ಇದ್ದೀರಾ, ನಿಮ್ಗೆ ಅಧಿಕಾರ ಉಳಿಸ್ಕೊಬೇಕು ಅನ್ನೋದೇ ಒಂದೇ ಒಂದು ವಿಶ್ವಾಸ ಅಧಿಕಾರ ಉಳಿಸ್ಕೊಳೋದು ಒಂದು ಬಿಟ್ರೆ ಬೇರೆ ಏನು ನಿಮ್ಮಲ್ಲಿ ಅಜೆಂಡಾ ಇಲ್ಲ. ಆದರೆ ಕಾಂಗ್ರೆಸ್ ಅವರು ಇವತ್ತಿನ ದಿವಸ ತಿಳುವಳಿಕೆ ತಗೊಂಡು ಈ ಹಿಂದೆ ಏನೋ ತಪ್ಪು ಮಾಡಿದ್ರು, ಆದ್ರೆ ಇವತ್ತಿನ ದಿವಸ ಎಲ್ಲಾ ರೀತಿ ಸರಿದಾರಿಗೆ ಬಂದು ಬಡವರಿಗೆ ಏನ್ ಕಲ್ಪಿಸ್ಬೇಕು ನಾವು ಅದನ್ನ ನಾವು ಕಲ್ಪಿಸೋಕೆ ರೆಡಿ ಆಗಿದ್ದೀವಿ. ನಿಜವಾಗ ನಮ್ಗೆ ಅಧಿಕಾರ ಕೊಟ್ಟಿದ್ದೇ ಆದ್ರೆ ಮುಂದಿನ ದಿನಗಳಲ್ಲಿ ನಾವೇನ್ 25 ಭರವಸೆಗಳನ್ನು ಕೊಟ್ಟಿದ್ದೀವಿ, ಆ ಭರವಸೆಯಲ್ಲಿ ಸುಮಾರು 70% ಬಡವರ ಪರವಾಗಿರುವಂತ ಭರವಸೆಗಳು ಅಂತ ಎಲ್ಲರೂ ಸಹ ಚರ್ಚೆ ಮಾಡ್ತಾ ಇರುವಂತ ಸಮಯದಲ್ಲಿ ಪ್ರಧಾನಮಂತ್ರಿಗಳು ದೇಶದ 10 ವರ್ಷ ನೀವು ಅಧಿಕಾರ ನಡೆಸಿದ್ದೀರಾ, ಮನೆಯಲ್ಲಿ ಎಲ್ಲರೂ ಸಹ ನೀವು ಒಂದೇ ಸಮನಾಗಿ ನೋಡ್ಬೇಕಾದಂತ ವ್ಯಕ್ತಿ ಇವತ್ತಿನ ದಿವಸ ಜಾತಿ ಜಾತಿಗಳಲ್ಲಿ ಬೆಂಕಿ ಹಚ್ಚುವಂತ ಕೆಲಸ ನೀವು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು. ಇದನ್ನ ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ದಲಿತ ಜನಾಂಗ, ಹಿಂದುಳಿದ ಜನಾಂಗ, ಮುಸ್ಲಿಂ ಜನಾಂಗ ಯಾವುದೇ ಕಾರಣಕ್ಕೂ ಸಹ ಒಂದೇ ಒಂದು ಓಟ್ನು ಸಹ ನಾವು ಬಿಜೆಪಿಗೆ ಇವತ್ತಿನ ದಿವಸ ಹಾಕ್ಬಾರ್ದು. ಕಾರಣ ಇಷ್ಟೇ, ನಮ್ಮ ಮಕ್ಕಳು ನೆಮ್ಮದಿಯಾಗಿರ್ಬೇಕು, ನಮ್ಮ ಸಂಸಾರಗಳು ನೆಮ್ಮದಿಯಾಗಿರ್ಬೇಕು, ಈ ದೇಶ ನೆಮ್ಮದಿಯಾಗಿರ್ಬೇಕು. ದೇಶದಲ್ಲಿ ಸುಮಾರು 17 ಜನ ಪ್ರಧಾನಮಂತ್ರಿಗಳಾದ್ರು, ಆದ್ರೆ ಇವರೊಬ್ಬರೇ ಸಪರೇಟ್ ಆಗಿ ನಿಂತ್ಕೊಂತಾ ಇದ್ದಾರೆ. ಇವರೊಂದ್ ದಿವಸ ಮುಂದೆ ಹೋಗ್ತಾ ಹೋಗ್ತಾ ಧರ್ಮದ ಆಧಾರದಲ್ಲಿ ರಾಜಕೀಯ ಮಾಡಿ, ಧರ್ಮದಲ್ಲಿ ಕಂದರ್ಕನ್ನ ಸೃಷ್ಟಿ ಮಾಡಿ ನಾಳೆ ಒಂದ್ ದಿವಸ ಇಡೀ ಭಾರತ ದೇಶದಲ್ಲಿ ಬೆಂಕಿ ಹಚ್ಚುವಂತ ಕೆಲಸನ ಖಂಡಿತವಾಗಿ ಮಾಡ್ತಾರೆ ಅಂತ ಇವತ್ತಿನ ದಿವಸ ನಾವು ಘಂಟಾಘೋಷವಾಗಿ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಬಹುಶಃ ಈ ಹಿಂದೆ ಏನು ಪ್ರಧಾನಮಂತ್ರಿಗಳಾಗಿದ್ರು ಅಂತವ್ರು ಖಂಡಿತ ಈ ರೀತಿ ಯೋಚನೆ ಮಾಡಿದ್ದಂತೂ ಇಲ್ಲ. ಕಾರಣ ಇವತ್ತಿನ ದಿವಸ ನೀವು ಯೋಚನೆ ಮಾಡ್ತಾ ಇರೋದು ಕೇಂದ್ರ ಸರ್ಕಾರ ನಮಗೆ ಅಧಿಕಾರ ಹೋಗುತ್ತೆ, ಈ ಸಾರಿ ಅಧಿಕಾರಕ್ಕೆ ನಾವು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಏನಾದ್ರೂ ಮಾಡಿ ಜನಗಳಲ್ಲಿ ಅಹಿತಕರ ಘಟನೆಗಳು ಸೃಷ್ಟಿ ಮಾಡಿ ಅದರ ಲಾಭ ನಾವು ಪಡ್ಕೊಬೇಕು ಅಂತ ಹೇಳ್ಬಿಟ್ಟು ನೀವು ಇವತ್ತಿನ ದಿವಸ ಹೊರಟಿದ್ದೀರಾ. ದಯವಿಟ್ಟು ಇದು ಪ್ರಜಾಪ್ರಭುತ್ವಕ್ಕೆ ಯೋಗ್ಯವಾದಂತ ಕೆಲಸ ಅಲ್ಲ. ದಯವಿಟ್ಟು ಎಲ್ಲಾ ಜನಾಂಗ ಇವತ್ತಿನ ದಿವಸ ಎಚ್ಚೆತ್ಕೊಬೇಕು. ಹೌದು, ನಮ್ಗೆ ಧರ್ಮ ಬೇಕು, ರಾಮ ಬೇಕು, ಕೃಷ್ಣ ಬೇಕು, ಎಲ್ಲರೂ ಬೇಕು, ಇಲ್ಲ ಅಂತಿಲ್ಲ. ಆದ್ರೆ ಪ್ರಜಾಪ್ರಭುತ್ವ ಉಳಿದ್ರೆ ಮಾತ್ರ ಇವೆಲ್ಲ ಇರುತ್ತೆ ಹೊರತು ಬಿಟ್ರೆ ಯಾವುದೇ ಕಾರಣಕ್ಕೂ ಪ್ರಜಾಪ್ರಭುತ್ವ ಉಳಿಯಲ್ಲ. ಹೀಗೆ ನಾವು ನೋಡ್ತಾ ಇದ್ದೀವಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಜನನೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಅಲ್ಲಿ ರೌಡಿಗಳಿದ್ದಾರೆ, ಇಲ್ಲಿ ರೌಡಿಗಳಿದ್ದಾರೆ, ಅಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ, ಇಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ. ಗಲಾಟೆ ಮಾಡ್ತಾರೆ ಯಾರು ಸ್ವಾಮಿ? ಗಲಾಟೆ ಮಾಡ್ತಾರೆ ಯಾರು ಬೆಂಗಳೂರು ಗ್ರಾಮಾಂತರದಲ್ಲಿ? ಜನಗಳಲ್ಲಿ ಭಯ ಹುಟ್ಟಿಸ್ತಾ ಇರೋದು ಯಾರು? ಜನಗಳಲ್ಲಿ ನಿಜವಾಗೂ ನೀವು ಪ್ರಾಮಾಣಿಕವಾಗಿ ಎಲೆಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಮನೆ ಮನೆಗೆ ಹೋಗಿ ಕೈ ಮುಗಿದು ಮತ ಕೇಳಬೇಕೇ ಹೊರತು ನೀವು ಜನಗಳಲ್ಲಿ ಭೀತಿ ಹುಟ್ಟಿಸಿ, ಜನಗಳಲ್ಲಿ ಭಯ ಹುಟ್ಟಿಸಿ, ಗ್ರಾಮಾಂತರದಲ್ಲಿ ಇರ್ಬೋದು, ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಏನೇನಿದೆ ಐದು ಮತಕ್ಷೇತ್ರ, ಐದು ಲೋಕಸಭಾ ಕ್ಷೇತ್ರಗಳಲ್ಲೂ ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇರೋದೇ ಬಿಜೆಪಿ ನಂಬರ್ 1. ಕಾರಣ ಇಷ್ಟೇ, ಅವರಿಗೆ ಅಧಿಕಾರ ಕಳೀತಾ ಇದೆ. 10 ವರ್ಷ ಏನೂ ಸಹ ಮೋದಿ ಸರ್ಕಾರ ಮಾಡಲಿಲ್ಲ. ಮೋದಿ ಸರ್ಕಾರ ಮಾಡೋದಿರ್ಲಿ, ಕರ್ನಾಟಕದಿಂದ 25 ಜನ ಏನು ಗೆದ್ದು ಹೋಗಿದ್ರು ಎಂಪಿಗಳು, ಅವ್ರು ಒಂದೇ ಒಂದು ನಯಾ ಪೈಸಾ ಕೂಡ ಕರ್ನಾಟಕಕ್ಕೆ ತಂದು ಕೊಟ್ಟಿಲ್ಲ. ಕರ್ನಾಟಕದ ಜನ ಬರಗಾಲದಲ್ಲಿ ಬಳಲ್ತಾ ಇದ್ದಾರೆ, ನೀರು ತುಂಬಿಕೊಂಡು ಅರ್ಧ ಕರ್ನಾಟಕ ಮುಳುಗಿದ್ದಾಗೂ ಸಹ ಈ ಪಾರ್ಲಿಮೆಂಟ್ ಸದಸ್ಯರುಗಳು 25 ಜನ ಏನು ನಮ್ಗೇನು ಗೊತ್ತೂ ಇಲ್ಲ ಅಂತ ಹೇಳ್ಬಿಟ್ಟು, ಗೊತ್ತೇ ಇಲ್ಲ ಅಂತ ಹೇಳುವಂತ ವ್ಯವಸ್ಥಿತವಾಗಿದ್ರು. ಅದು ಇದ್ರ ಕಾರಣ ಇಷ್ಟೇ, ಮೋದಿ ಮತ್ತೆ ಅಮಿತ್ ಶಾ ಮುಂದೆಗಡೆ ಈ 25 ಜನ ಯಾವುದೇ ಕಾರಣಕ್ಕೂ ತಲೆ ಎತ್ತಿ ಮಾತಾಡುವಂತ ಶಕ್ತಿ ಇರುವಂತ ಜನ ಇಲ್ಲ. ಅದರಿಂದ ಕರ್ನಾಟಕದಲ್ಲಿ ಇವತ್ತಿನ ದಿವಸ ಜನಗಳು ಬುದ್ಧಿವಂತರಾಗ್ತಾ ಇದ್ದಾರೆ, ದಲಿತ ಸಂಘಟನೆಗಳು ಎಚ್ಚೆತ್ಕೊಳ್ತಾ ಇದ್ದಾವೆ. ಮತ್ತೆ ಇಡೀ ಜನಾಂಗ, ಇಡೀ ಕರ್ನಾಟಕದ ಜನಾಂಗ ಏನ 7 ಕೋಟಿ ಜನ ಇದ್ದಾರೆ, ಅವರೆಲ್ಲರೂ ಸಹ ಕಾಂಗ್ರೆಸ್ ಸರ್ಕಾರದ, ಸಿದ್ದರಾಮಯ್ಯ ಸರ್ಕಾರದ ಹಿಂದೆ ಇದ್ದಾರೆ. ಆದ್ರಿಂದ ಬಡವರಿಗೆ ಏನಾದ್ರೂ ಸ್ವಲ್ಪ ಸೂರಾಗಿರ್ಬೋದು, ವಿದ್ಯೆ ಇರ್ಬೋದು, ಆಶ್ರಯ ಇರ್ಬೋದು, ಮತ್ತು ಉದ್ಯೋಗ ಇರಬೇಕು, ಉದ್ಯೋಗ ಇರ್ಬೋದು, ಇಂಥ ಕೆಲಸಗಳು ಏನಾದ್ರೂ ನಮ್ಗೆ ಸಿಗ್ಬೇಕು ಅಂದ್ರೆ ಇವತ್ತಿನ ದಿವಸ ನಾವು ಕಾಂಗ್ರೆಸ್ ಸರ್ಕಾರದ ಹಿಂದೆ ನಿಂತ್ಕೊಬೇಕು, ಸಿದ್ದರಾಮಯ್ಯನವರ ಕೈ ಬಲಪಡಿಸ್ಬೇಕು, ವಿಶೇಷವಾಗಿ ಸಂವಿಧಾನ ಉಳಿಸ್ಬೇಕು. ಸಂವಿಧಾನ ಉಳಿಸ್ಬೇಕು ಅಂದ್ರೆ ನಾವು ಇವತ್ತಿನ ದಿವಸ ಊಟ ನೀರು ಬಿಟ್ಟು ನಾಳೆ ಒಂದು ದಿವಸ ಏನೇನಿದೆ ದಲಿತ ಪರ ಸಂಘಟನೆಗಳು ಮತ್ತೆ ದೇಶದ ಅಭಿವೃದ್ಧಿ ಬಗ್ಗೆ ಚಿಂತೆ ಮಾಡುವಂತ ಜನ ಸಿಕ್ಕ ಸಿಕ್ಕಲ್ಲಿ ಕಂಡು ಕಂಡ ಜನಗಳಿಗೆ ಹೇಳಿ, ಈ ಸಾರಿ ಒಂದು ಸಾರಿ ನೀವು ದಯವಿಟ್ಟು ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡಿ, ಪ್ರಜಾಪ್ರಭುತ್ವ ಯಾರು ಉಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂಥವ್ರಿಗೆ ಸಹಾಯ ಮಾಡಿ, ಮತ್ತೆ ಪ್ರಜಾಪ್ರಭುತ್ವನ ಒಳೊಳಗೆ ಕಗ್ಗೊಲೆ ಮಾಡುವಂತ ಜನಗಳನ್ನ ಅಧಿಕಾರದಿಂದ ದೂರ ಇಡಿ ಅಂತ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನ ಎಲ್ಲಾ ರೀತಿಯಾದಂಥ ವ್ಯವಸ್ಥಿತವಾದ ಹೋರಾಟಕ್ಕೂ ಮತ್ತೆ ಎಲ್ಲಾ ರೀತಿಯ ಜನಗಳಿಗೆ ತಿಳುವಳಿಕೆ ಕೊಡೋದಕ್ಕೂ ಸಹ ಧೈರ್ಯವಾಗಿ ಮುನ್ನುಗ್ತಾ ಇದೆ. ಇವತ್ತಿನ ದಿವಸ ಎಲ್ಲಾ ದಲಿತ ಸಂಘಟನೆಗಳು ಸಹ ಇವತ್ತಿನ ದಿವಸ ನಾಳೆ ಒಂದು ದಿವಸ ಯಾವುದೇ ಕಾರಣಕ್ಕೂ ಮೈ ಮರಿಬೇಡ್ರಿ, ನಾಳೆ ನಾಡ್ದು ನಮ್ಮ ಜನಾಂಗ ಹೋಗಿ ಸರಿಯಾಗಿ ಮತ ಮಾಡುವಂತ ಕೆಲಸ ಮಾಡಬೇಕು, ದೇಶದಲ್ಲಿ ವ್ಯವಸ್ಥಿತ ಸರ್ಕಾರ ಉಳಿಬೇಕು ಅಂತ ಬರಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬನು ಮತದಾನ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೊಂದವರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಮತದಾನದ ಹಕ್ಕನ್ನ ಎಲ್ರಿಗೂ ಕೊಟ್ಟಿದ್ದಾರೆ. ಆದ್ರೆ ಈ ಮತದಾನದಿಂದ ಯಾರೂ ಸಹ ವಂಚನೆಗೆ ಒಳಗಾಗಬಾರ್ದು, ಮತ್ತೆ ಯಾರೂ ಸಹ ದುಡ್ಡು ಕಾಸುಗೆ ಆಸೆ ಪಟ್ಟು ಮತದಾನ ಮಾಡಕ್ ಹೋಗ್ಬಾರ್ದು. ದಯವಿಟ್ಟು ಸಿದ್ದರಾಮಯ್ಯನವರು ಬಡವರ ಪರವಾಗಿ ಬಡವ್ರಿಗೆ ಬೇಕಾದಂತ ಸವಲತ್ತುಗಳನ್ನ ಒಂದೊಂದಾಗಿ ಜನಗಳು ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಉಳಿಸ್ಕೊಬೇಕು ಅಂತ ಹೇಳಿದ್ರೆ ನಾವು ಸಿದ್ದರಾಮಯ್ಯನವರ ಕೈ ಬಲಪಡಿಸ್ಬೇಕು. ಕೇಂದ್ರದಲ್ಲಿ ಕಾಂಗ್ರೆಸ್ ಮಿಶ್ರಿತ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೆ ಆದ್ರೆ ನಮ್ಮ ಪ್ರಜಾಪ್ರಭುತ್ವಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನಕ್ಕೆ ಯಾವುದೇ ರೀತಿಯಾದ ಧಕ್ಕೆ ಆಗೋದಿಲ್ಲ. ಆದ್ರೆ ನಾವೇನಾದ್ರೂ ಎಚ್ಚೆತ್ಕೊಂಡೆ ಮೈ ಮರೆತು ಮತದಾನ ಮಾಡೋಕ್ ಹೋಗಿದ್ದೆ ಆದ್ರೆ, ಮತದಾನ ಮಾಡಿದ್ದೆ ಆದ್ರೆ ಮುಂದೊಂದು ದಿವಸ ಅಲ್ಲ, ಈ ಕೆಲವೇ ಕೆಲವು ದಿನಗಳಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನನ ಮರ್ತ್ಕೊಳ್ಬೇಕಾಗುತ್ತೆ. ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ಬಡವರಿಗೆ ಬೇಕಾದಂತ ಸವಲತ್ತುಗಳು ಇನ್ನ 60% ಇದೆ. 60% ಅಲ್ಲಿ ಈ 60% ಸಹ ಬಡವರು ಸಹಾಯಕ್ಕೆ ನಿಂತಿದ್ದೇ ಆದ್ರೆ ಖಂಡಿತ ಬಡವರಿಗೆ ಎಲ್ಲಾ ರೀತಿ ಸವಲತ್ತುಗಳು ಸಿಗ್ತಾ ಇದ್ದಾವೆ. ಬಡವರಿಗೆ ಎಲ್ಲಾ ರೀತಿ ಉದ್ಯೋಗ ಸಿಗುತ್ತೆ, ಬಡವರಿಗೆ ಎಲ್ಲಾ ರೀತಿಯಾದಂತಹ ಆಶ್ರಯ ಸಿಗುತ್ತೆ, ಬಡವರಿಗೆ ಎಲ್ಲಾ ರೀತಿಯಾದಂತಹ ಸೌಕರ್ಯಗಳು ಸಿಗುತ್ತೆ, ಬಡ ಮಕ್ಕಳಿಗೆ ಎಲ್ಲಾ ರೀತಿಯಾದಂತಹ ವಿದ್ಯಾಭ್ಯಾಸ ಸಿಗುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದ ಅನುಮಾನ ಇಲ್ಲ. ನಮ್ಗೆ ಸಂವಿಧಾನ ಬದಲಾವಣೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಗೆ ಏನಿದ್ರು ಇವತ್ತಿನ ಬೇಸು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂತಹ ಸಂವಿಧಾನ ಚಿರವಾಗಿರಬೇಕು ಮತ್ತೆ ಪ್ರಬಲವಾಗಿದೆ. ಆ ಸಂವಿಧಾನ ಯಾರೇ ಯಾವುದೇ ರೀತಿಯಾದಂತಹ ಅಲ್ಲಿ ಬೇರೆ ಜನಾಂಗಕ್ಕೆ ಇರ್ಬೋದು, ಇಡೀ ದೇಶಕ್ಕೆ ಯಾವುದೇ ರೀತಿಯಾದಂತಹ ಕುಂದುಕೊರತೆ ಬರುವಂತಹ ಸಂವಿಧಾನ ಅಲ್ಲ ಅದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಅವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಇವತ್ತು 75 ವರ್ಷ ಕಳೀತಾ ಇದೆ. ಜೊತೆಗೆ ಅಕ್ಕಪಕ್ಕ ದೇಶಗಳು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನನ ಎರವಲಾಗಿ ಪಡ್ಕೊಳ್ತಾ ಇದ್ದಾವೆ. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನನ ಇಡೀ ದೇಶದ ದಲಿತ ಜನಾಂಗ ಏನಿದೆ ಇವತ್ತಿನ ದಿವಸ, ದ್ರಾವಿಡ ಹಿಂದೂಗಳು ನಾವೇನಿದ್ದೀವಿ ಎಲ್ಲರೂ ಸಹ ಇವತ್ತು ಒಂದೇ ಓಟ್, ನಮ್ಗಿರೋದು ಒಂದೇ ಓಟು, ಕೋಟಿ ಕೋಟಿ ಇರೋನ್ಗೂ ಒಂದೇ ಓಟು. ಆದ್ರೆ ಒಬ್ಬ ಬೀದಿಲಿ ಓಡಾಡ್ತಾ ಇರೋದು ಭಿಕ್ಷುಕನಿಗೂ ಸಹ ಒಂದೇ ಓಟ್ ಇರೋದ್ರಿಂದ ಈ ಒಂದು ಓಟಿನ ಮಹತ್ವನ ನಾವು ಇವತ್ತಿನ ದಿವಸ ಅರ್ಥ ಮಾಡ್ಕೊಬೇಕು. ಈ ಒಂದು ಓಟಿನಿಂದ ನಾವು ಇಡೀ ದೇಶನ ನಾವು ಬದಲಾವಣೆ ಮಾಡಬಹುದು. ನೀವು ಅನ್ಕೊಂಬೋದು ನನ್ನ ಒಂದು ಓಟಿಂದ ಏನೂ ಆಗಲ್ಲ ಅಂತ ಯೋಚನೆ ಮಾಡ್ಬೋದು, ಖಂಡಿತ ಅದಲ್ಲ. ಪ್ರತಿಯೊಬ್ಬನ ಓಟ್ಗೆ ಈ ದೇಶದ ಭವಿಷ್ಯ ಇರುತ್ತೆ. ಆ ಓಟಿಗೆ, ಆ ಓಟ್ನ ಖಂಡಿತವಾಗೂ ಎಲ್ಲರೂ ಸಹ ಶುಕ್ರವಾರ ಬೆಳಿಗ್ಗೆ 5 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಏನೇ ಕೆಲಸ ಇದ್ರೂ ಸಹ ನೀವು ಬದಿಗೊತ್ತು ಪ್ರತಿಯೊಬ್ಬರು ಸಹ ಮನೆ ಮನೆಗೂ ಏನು ಇವತ್ತಿನ ದಿವಸ ಹೆಣ್ಣು ಮಗಳಿಗೆ ಮದುವೆ ಮಾಡಬೇಕಿದ್ರೆ ಪ್ರತಿ ಮನೆಯವರೆಲ್ಲ ನಿಂತು ನಾವು ಶ್ರದ್ಧೆಯಿಂದ ಮತ್ತೆ ವಿಜೃಂಭಣೆಯಿಂದ ನಾವು ಮಾಡ್ತೀವಿ. ಮತದಾನನೂ ಅಷ್ಟೇ ನಾವು ಶ್ರದ್ಧೆಯಿಂದ ಮಾಡಬೇಕು. ಇದು ನಮ್ಮ ಮಕ್ಕಳ ಭವಿಷ್ಯ. ಈ ನಮ್ಮ ಮಕ್ಕಳ ಭವಿಷ್ಯ ಉಳಿಬೇಕಾದ್ರೆ ಸಂವಿಧಾನ ಉಳಿಸ್ಕೊಬೇಕು. ಸಂವಿಧಾನ ಎಲ್ಲಿ ಉಳಿತದೆ ಅಂದ್ರೆ ನಾವು ಮತದಾನ ಮಾಡೋದ್ರ ಮುಖಾಂತರ ಉಳಿತದೆ. ಆದ್ರಿಂದ ಮತದಾನ ಮಾಡೋದನ್ನ ಯಾರೂ ಸಹ ಮರಿಬಾರ್ದು. ಒಂದು ದಿವಸ ಊಟಕ್ಕಾಗಿ ನೀವೇನಾದ್ರೂ ಕೆಲಸ ಕಾರ್ಯದಂತ ಹೋಗಿದ್ದೆ ಆದ್ರೆ ನಿಮ್ಮಿಂದ ನೀವು ಮಾಡೋ ಒಂದು ತಪ್ಪಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಕಳ್ಕೊಳ್ಳೋ ಪರಿಸ್ಥಿತಿನೂ ಬರ್ಬೋದು ನಮ್ಗೆ. ಆದ್ರಿಂದ ಮತದಾನಕ್ಕೆ ಅದಕ್ಕೆ ಆದಂತ ಶಕ್ತಿ ಇದೆ ಭಾರತ ದೇಶದಲ್ಲಿ. ಆದ್ರಿಂದ ನಾವು ಪ್ರತಿಯೊಬ್ಬರೂ ಸಹ ಮತದಾನಕ್ಕೆ ಹೋಗಿ ದೇಶದ ಪ್ರಜಾಪ್ರಭುತ್ವನ ಉಳಿಸುವಂತ ಕೆಲಸನ ಈ 2024ರ ಚುನಾವಣೆಯಲ್ಲಿ ಮತ್ತೊಮ್ಮೆ ಸಾಬೀತು ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿ ಮಕ್ಕಳು, ಮಕ್ಕಳು ಮರಿ ಮಕ್ಕಳೆಲ್ಲರೂ ಸೇರಿ ನಿಂತಿದ್ದೇ ಆದ್ರೆ ನಮ್ಮ ಆಟ ನಡೆಯೋದಿಲ್ಲ ಅಂತ ಅನ್ನೋದನ್ನ ನಾವು ತಿಳಿಸ್ಕೊಡ್ಬೇಕಾಗಿದೆ ವಿರೋಧ ಪಕ್ಷಗಳಿಗೆ. ಆವಾಗ ಮಾತ್ರ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರೆತ್ಕೊಂಡು ನಾವು ಇವತ್ತಿನ ದಿವಸ ಓಡಾಡೋದಕ್ಕೂ ಒಂದು ಧೈರ್ಯ ಇರುತ್ತೆ. ಖಂಡಿತವಾಗೂ ನೀವು ಯಾವುದೇ ಕಾರಣಕ್ಕೂ ಸಹ ಎಚ್ಚೆತ್ಕೊಂಡೇ ಇರಬೇಕು.
ಏನು ಇವತ್ತಿನ ದಿವಸ ನಾವು 7 ಹಂತದಲ್ಲಿ ಮತದಾನ ಬರ್ತಾ ಇದೆ. ಆಲ್ರೆಡಿ ಒಂದು ಹಂತದ ಮತದಾನ ಆಗಿದೆ. ಇನ್ನು 6 ಹಂತದ ಮತದಾನ ಇರೋದ್ರಿಂದ ಪ್ರತಿಯೊಬ್ಬ ಭಾರತೀಯ ಪ್ರಜೆ, ಈ ದೇಶದ ಪ್ರಜೆ, ಈ ದೇಶದ ಆಗು ಹೋಗು ಬಗ್ಗೆ ಯೋಚನೆ ಮಾಡುವಂಥ ಜನ, ಈ ದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿ ಹೆಚ್ಚಿನ ಯೋಗಕ್ಷೇಮ ನೋಡೋಂಥ ಯುವಕರು ಇವತ್ತು ದಿವಸ ಏನು 15% ಯುವಕರಿದ್ದೀರಾ, ನೀವೆಲ್ಲರೂ ಸಹ ಜವಾಬ್ದಾರಿಯಿಂದ ಮತ ಹಾಕ್ಬೇಕು, ಸಂವಿಧಾನ ಉಳಿಸ್ಕೊಳ್ಬೇಕು ಅನ್ನಂಗಿದೆ. ನೀವೆಲ್ಲರೂ ಸಹ ಜವಾಬ್ದಾರಿಯಿಂದ ಮತ ಮಾಡಿದ್ದಾಗ ಮಾತ್ರ ನಮ್ಮ ದೇಶ ಉಳಿಯುತ್ತೆ. ಇಲ್ಲ ಅಂದ್ರೆ ನಮ್ಮ ದೇಶ ಈ ಹಿಂದೆ ಏನು ರಾಜರು ಮಹಾರಾಜರು ಬಂದೂಕು ಅದೇ ಇಟ್ಕೊಂಡು ಹೊಡೆದಾಟ ಮಾಡ್ತಾ ಇದ್ರು. ಆ ಪರಿಸ್ಥಿತಿಗೆ ಈ ಜನ ತಂದಿಕ್ಬೋದು ನಮ್ಗೆ. ಆದ್ರಿಂದ ಎಲ್ಲ ದೇಶದ ಎಲ್ಲ ನನ್ನ ಅಣ್ಣ ತಮ್ಮದಿರು, ಅಕ್ಕ ತಂಗಿಯರು, ತಂದೆ ತಾಯಂದಿರು, ನನ್ನ ಎತ್ತಂತ ಎಲ್ಲರೂ ಸಹ ಈ ದೇಶದ ಪ್ರತಿಯೊಬ್ಬ ನಾಗರಿಕ ಪ್ರಜೆನೂ ಸಹ ಇವತ್ತಿನ ದಿವಸ ನೀವು ಏನು ನಿಮ್ಗೆ ಮತದಾನದ ಹಕ್ಕಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ರು, ಅಂಬೇಡ್ಕರ್ ಅವರು ಅವತ್ತಿನ ದಿವಸ ಕೊಟ್ರು ನಮ್ಗೆ ಮತದಾನದ ಹಕ್ಕು. ಯಾವುದೇ ರೀತಿಯ ಆವಿಷ್ಯಗಳಿಗೆ ಒಳಗಾಗದೆ ನಾವೆಲ್ಲರೂ ಸಹ ಸೇರಿ ಮತಗಟ್ಟೆಗೆ ಹೋಗಿ ಪ್ರತಿಯೊಬ್ಬರು ಸಹ ಮತದಾನ ಮಾಡೋಣ ಅಂತೇಳಿ ಈ ಮೂಲಕ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನದ ವತಿಯಿಂದ ನಿಮ್ಮೆಲ್ಲರಲ್ಲೂ ಸಹ ನಾನು ಕೇಳ್ಕೊಂತಾ ಇದ್ದೀನಿ. ಎಲ್ಲರೂ ಸಹ ತಪ್ಪದೆ 26ನೇ ತಾರೀಕು ತಪ್ಪದೆ ಶುಕ್ರವಾರ ಎಲ್ಲರೂ ಸಹ ಮತ ನೀಡಬೇಕು ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್ ಮಾತ್.